ಹಾಯ್, ಹಲೋ, ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಏನ್ ಮಾಡೋಣ, ಈಗ ದೀಪಾವಳಿ ಬಂದಾಯ್ತು, ದೀಪಾವಳಿ ಆಚರಣೆ ಮಾಡಿ ಆಯ್ತು, ಓಕೆ ಪರವಾಗಿಲ್ಲ. ಈಗ ದೀಪಾವಳಿಯಲ್ಲಿ ಕೆಲವು ವಸ್ತುಗಳನ್ನ ತಂದಿರ್ತೀರಾ, ಆ ಯಾವ ವಸ್ತುಗಳದು, ಅದು ಯಾವ ರೀತಿಯ ಪರಿಣಾಮ ನಮ್ಮ ಮೇಲೆ ಬೀರುತ್ತೆ, ಅದರ ಬಗ್ಗೆ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ ಇದೆ. ಅಂದ್ರೆ ನವೆಂಬರ್ ತಿಂಗಳ 24ನೇ ತಾರೀಕಿಂದ ನಮ್ಮ ಜ್ಯೋತಿಷ್ಯ ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಯಾರಿಗೆಲ್ಲ ಜ್ಯೋತಿಷ್ಯ ಕಲಿಬೇಕು, ತುಂಬಾ ಚೆನ್ನಾಗಿ ಪ್ರೆಡಿಕ್ಷನ್ ಮಾಡಬೇಕು, ತುಂಬಾ ಟೆಕ್ನಿಕ್ಸ್ ಗಳನ್ನ ಕಲ್ತ್ಕೊಂಡು ಹೋಗ್ಬೇಕು, ಪರಾಶರದಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಪರಿಣಿತಿಯನ್ನ ಪಡಿಬೇಕು ಅಂತ ಇದ್ರೆ ಬೇಸಿಕ್ ಟು ಅಡ್ವಾನ್ಸ್ ಮತ್ತೆ ಪ್ರಿಡಿಕ್ಷನ್ ಲೆವೆಲ್ ವರೆಗೆ ಜ್ಯೋತಿಷ್ಯ ಕಲಿಬೇಕಾದ್ರೆ ಕೆಳಗಡೆ ನಂಬರ್ ಹೋಗ್ತಾ ಇದ್ದ ನಂಬರ್ಗೆ ಕರೆ ಮಾಡಿ, ಖಂಡಿತ ನಿಮ್ಮ ಸೀಟನ್ನ ಕಾಯ್ದಿರಿಸ್ಕೊಳ್ಬೋದು. ನವೆಂಬರ್ 24ನೇ ತಾರೀಕಿನಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಪರಾಶರ ಆಸ್ಟ್ರಾಲಜಿ ಟೆಕ್ನಿಕ್ಸ್. ಈಗ ಬಂದ್ಬೇಡ ನಮ್ಮ ಮನೆಯಲ್ಲಿ ಈಗ ಏನು ದೀಪಾವಳಿ ಕಳೆದೋಯ್ತಲ್ಲ, ನಾವು ಪಟಾಕಿ ಹಚ್ಚಲಿಕ್ಕೆ ಪಟಾಕಿ ಅಂದು ತಂದಿರ್ತೇವೆ. ಖಂಡಿತ ನಮ್ಗೆ ಬೇಕು, ಪಟಾಕಿ ಹಚ್ಚಬೇಕು, ನಾವು ಎಂಜಾಯ್ ಮಾಡ್ಬೇಕು, ಓಕೆ, ಪ್ರಾಬ್ಲಮ್ ಅಂತ ಖಂಡಿತ ಅಲ್ಲ. ಈಗ ಕೆಲವೊಮ್ಮೆ ಏನಾಗುತ್ತೆ, ನಾವು ಉಳಿದ ಪಟಾಕಿಯನ್ನ ಮನೆಯಲ್ಲಿ ಸ್ಟಾಕ್ ಮಾಡ್ಕೊಂಡು ಇಟ್ಟಿರ್ತೇವೆ ಮುಂದಿನ ವರ್ಷಕ್ಕೆ ಬೇಕಾದಾಗೆ ಅಲ್ವಾ, ಅರ್ಥ ಆಗುತ್ತಾ? ಉಳಿದ ಪಟಾಕಿಯನ್ನ ಮನೆಯಲ್ಲಿ ಸ್ಟಾಕ್ ಮಾಡಿ ಯಾವುದೋ ಒಂದು ರೂಪದಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀರಾ. ಸೊ ಈ ಪಟಾಕಿ ಅಂತ ಏನಿದೆ ಅಲ್ವಾ, ಇದು ನಿಮ್ಗೆ ಕುಜ ಮತ್ತೆ ರಾಹುವಿನ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ. ಈ ಪಟಾಕಿ ಏನ್ ಮಾಡುತ್ತೆ, ಕುಜ ಮತ್ತೆ ರಾಹುವಿನ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈಗ ನಿಮ್ಮ ಜಾತಕದಲ್ಲಿ ಕುಜ ಮತ್ತೆ ರಾಹುವಿನ ಕಾಂಬಿನೇಷನ್ ಇದ್ದಾಗ 100% ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಈಗ ಕುಜ ಮತ್ತೆ ರಾಹುವಿನ ಕಾಂಬಿನೇಷನ್ ಸ್ತ್ರೀಯರ ಜಾತಕದಲ್ಲಿ ಇದ್ದಾಗ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗುವುದು ಶತಸಿದ್ಧ. ಯಾವುದೇ ಒಂದು ರೂಪದಲ್ಲಿ ಮ್ಯಾರಿಡ್ ಲೈಫ್ ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ. ಈಗ ಕುಜ ಮತ್ತೆ ರಾಹು ಇದ್ದಾರೆ ಸರ್, ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಇಲ್ಲ ಅಂದಾಗ ಅವ್ರು ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ಆಗಿರ್ಬೇಕು. ಅಂದ್ರೆ ಗಂಡ ವಿದೇಶದಲ್ಲಿ, ಹೆಂಡತಿ ಇಲ್ಲಿ, ಯಾವುದೋ ಒಂದು ರೂಪದಲ್ಲಿ ಅವರಿಬ್ರು ವಿದೇಶದಲ್ಲಿ, ಆವಾಗ ಅದು ಅಷ್ಟು ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಲ್ಲ. ಬಾಕಿ ವಿಚಾರದಲ್ಲಿ ಪ್ರಾಬ್ಲಮ್ ಅಂತೂ 100% ಕ್ರಿಯೇಟ್ ಆಗಿಯೇ ಆಗುತ್ತೆ ಸರ್. ಅದೇ ರೀತಿ ಗಂಡಸರಿಗೆ ಏನಾದ್ರೂ ಕುಜ ಮತ್ತೆ ರಾಹುವಿನ ಕಾಂಬಿನೇಷನ್ ಬಂತು, ಅವ್ರಿಗೆ ಭೂಮಿ ವಿಚಾರ ಸಮಸ್ಯೆ, ಬ್ಲಡ್ ರಿಲೇಟೆಡ್ ಸಮಸ್ಯೆ, ಶುಗರ್ನ ಸಮಸ್ಯೆ, ಒಡ ಹುಟ್ಟಿದವ್ರ ಜೊತೆಗೆ ಸಮಸ್ಯೆ, ಸಾಲದ ಸಮಸ್ಯೆ, ಎಲ್ಲ ರೀತಿಯ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಉಂಟು. ಇದು ನಾನು ಹೇಳಿದ್ದು ಜಾತಕದಲ್ಲಿ ಕುಜ ಮತ್ತೆ ರಾಹುವಿನ ಕಾಂಬಿನೇಷನ್ ಇದ್ದಾಗ. ಈಗ ಇಲ್ಲಿ ಏನಾಗುತ್ತೆ ಗೊತ್ತಾ, ಈಗ ನೀವು ಪಟಾಕಿಯನ್ನ ಹೆಚ್ಚಾಗಿ ಉಳಿದ ಪಟಾಕಿಯನ್ನ ನೀವು ಎಲ್ಲೋ ಒಂದು ಕಡೆ ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರಿ ಈಗ ಬರುವ ವರ್ಷಕ್ಕೆ ಅಂತ, ಇದು ಕೂಡ ಕುಜ ಮತ್ತೆ ರಾಹುವಿನ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದರ ಅರ್ಥ ಜಾತಕದಲ್ಲಿ ಕುಜ ರಾಹುವಿನ ಕಾಂಬಿನೇಷನ್ ಇಲ್ಲ ಸರ್, ಅದು ಎಲ್ಲ ಬೇರೆ ಬೇರೆ ಉಂಟು, ತೊಂದರೆ ಇಲ್ಲ, ಗುರುವಿನ ದೃಷ್ಟಿ ಇದೆ, ಚೆನ್ನಾಗಿದೆ. ಬಟ್ ಮನೆಯಲ್ಲಿ ಪಟಾಕಿಯನ್ನು ಇಟ್ಟುಕೊಂಡಾಗ ಗುರು ಮತ್ತೆ ಸಾರಿ ಪಟಾಕಿಯನ್ನು ಇಟ್ಟುಕೊಂಡಾಗ ರಾಹು ಮತ್ತೆ ಕುಜನ ಇಂಪ್ಯಾಕ್ಟ್ ಬಂದು ಮತ್ತೆ ನಾನು ಹೇಳಿದ ಈ ಸಮಸ್ಯೆ ಇತ್ತಲ್ವಾ, ಅದೆಲ್ಲವನ್ನು ಕೂಡ ಬೈ ಡಿಫಾಲ್ಟ್ ಆಗಿ ಅನುಭವಿಸಬೇಕಾದಂತ ಅನಿವಾರ್ಯತೆ ಬರ್ಬೋದು ಸರ್. ಅದಕ್ಕೋಸ್ಕರ ಹೇಳ್ತೀನಿ, ಉಳಿದ ಪಟಾಕಿ ಏನಿದೆ ದಯವಿಟ್ಟು ಮನೆಯಲ್ಲಿ ಇರಿಸ್ಕೊಳ್ಬೇಡಿ. ಅದನ್ನ ಯಾವುದೇ ಕಾರಣಕ್ಕೂ ಕೂಡ ನೀವು ಮನೆಯಿಂದ ಹೊರಗೆ ಹಾಕಿ ಅಥವಾ ಹಚ್ಚಿ ನೀವು ಎಂಜಾಯ್ ಮಾಡಿ ಅಂತ ಹೇಳ್ತೇನೆ. ತುಂಬಾನೇ ಫೇವರಬಲ್ ಆಗುತ್ತೆ. ಆನಂತರ ಮುಂದಿನ ವರ್ಷಕ್ಕೆ ಬೇಕು, ಮುಂದಿನ ವರ್ಷನೇ ಪಡ್ಕೊಂಡ್ರೆ ಆಯ್ತು. ಈ ವರ್ಷ ಅದಕ್ಕೆ ಬೇಕಾಗಿ ಟ್ರೈ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಓಕೆನಾ? ಇನ್ನು ಸರ್, ನಾವು ಪಟಾಕಿ ವ್ಯಾಪಾರಸ್ಥರು ಸರ್, ನಾವು ಅದರ ಡೀಲರ್ ಆಗಿದ್ದೇವೆ, ವ್ಯಾಪಾರಸ್ಥರಾಗಿದ್ದೇವೆ, ಪಟಾಕಿ ಉಳಿದು ಬಿಟ್ಟಿದೆ, ಅದನ್ನ ಮನೆಯಲ್ಲಿ ಸ್ಟಾಕ್ ಇಟ್ಕೊಳ್ಬೇಕಾಗುತ್ತೆ, ಬೇರೆ ವಿಧಿನೇ ಇಲ್ಲ, ದಯವಿಟ್ಟು ಇಟ್ಟುಕೊಳ್ಬೇಡಿ. ಅಂತಹ ಪಟಾಕಿ ಅಷ್ಟು ದೊಡ್ಡ ಮಟ್ಟಿಗೆ ದಾಸ್ತಾನಿದ್ರೆ ದಯವಿಟ್ಟು ಅದನ್ನ ಯಾವ್ದಾದ್ರು ಗೋಡೌನ್ ಮಾಡಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ತುಂಬಾ ಜನ ಮಾಡಿರ್ತಾರೆ, ಇಲ್ಲ ಅಂತೇನಿಲ್ಲ, ಗೋಡೌನ್ ಮಾಡಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಮನೆಯಿಂದ ದೂರ ಇರಲಿ ಅಂತ ಹೇಳ್ತೇನೆ. ಸೊ ಅದು ನಿಮ್ಮ ಪಾಲಿಗೆ ಒಳ್ಳೆ ರಿಸಲ್ಟ್ ಅನ್ನ, ಒಳ್ಳೆ ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಈಗ ಮನೆಯಲ್ಲಿ ಪಟಾಕಿ ಇಟ್ಟುಕೊಂಡಿದ್ರೆ, ಈಗ ಒಂದು ವೇಳೆ ಕೋರ್ಟ್ ಕಚೇರಿ ಕೇಸ್ ಇದೆ, ಅಥವಾ ಭೂಮಿ ವಿಚಾರ ಸಮಸ್ಯೆ ಇದೆ, ಅದು ಯಾವತ್ತು ಸೊಲ್ಯೂಷನ್ ಅಂತ ಸಿಗಲ್ಲ, ಅದು ಮುಂದುವರಿತಾ ಹೋಗುತ್ತೆ. ಯಾಕಂದ್ರೆ ಕುಜ ಮತ್ತೆ ರಾಹುವಿನ ಕಾಂಬಿನೇಷನ್ ಅನ್ನ ಮನೆಯಲ್ಲಿ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀರಿ ನೀವು, ಅದಕ್ಕೆ ಈ ಸಮಸ್ಯೆಯನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ತದೆ. ಓಕೆನಾ? ಹಾಗಾದ್ರೆ ಪಟಾಕಿಯನ್ನು ಏನ್ ಮಾಡ್ಬೇಕು, ಅಥವಾ ಮನೆಯಿಂದ ಹೊರಗೆ ಹಾಕಿ ಅಥವಾ ಅದನ್ನ ಹಚ್ಚಿ ನೀವು ತುಂಬಾನೇ ಎಂಜಾಯ್ ಮಾಡಿ, ತುಂಬಾ ಫೇವರಬಲ್ ರಿಸಲ್ಟ್ ಅನ್ನ ಖಂಡಿತ ನೀವು ಅನುಭವಿಸಬಹುದು. ದೀಪಾವಳಿಯಲ್ಲಿ ನಾವು ಇನ್ನೊಂದು ಏನ್ ಮಾಡ್ತೇವೆ ಅಂದ್ರೆ, ದೀಪಾವಳಿಯಲ್ಲಿ ಬಹಳ ವಿಶೇಷವಾಗಿ ಮಿನಿಯೇಚರ್, ಓಕೆ, ಅಂದ್ರೆ ಈ ಸಣ್ಣ ಸಣ್ಣ ಬಲ್ಬ್ಗಳನ್ನಾಗಿದೆ, ಚಿಕ್ಕ ಬುಕ್ ಚಿಕ್ಕ ಬುಕ್ ಚಿಕ್ಕ ಬುಕ್, ಓಕೆ, ನಾವು ಒಳ್ಳೇದು ಡೆಕೋರೇಷನ್ಗೆ ಬೇಕು, ನಮಗೆ ಏನು ಸಮಸ್ಯೆ ಅಲ್ಲ. ಓಕೆ, ಆನಂತರ ಏನಾಗುತ್ತೆ, ನಾವು ಇನ್ನೊಂದು LED bulb ಅನ್ನ ಹಾಕೊಳ್ತೇವೆ. ಇದು ಓಕೆ, ಈ ಎರಡೂ ಬಲ್ಬ್ ಏನಿದೆಯಲ್ವ, ಇದು ರಿಲೇಟೆಡ್ ಟು ಕುಜ ಮತ್ತೆ ರಾಹುವಿನದ್ದೇ ಕಾಂಬಿನೇಷನ್ ಸರ್. ಅರ್ಥ ಮಾಡ್ಕೊಳ್ಳಿ, ಏನು ಕುಜ ಮತ್ತೆ ರಾಹು, ರಾಹು ಏನ್ ಮಾಡ್ತಾನೆ, ಅಟ್ರಾಕ್ಟ್ ಮಾಡ್ಲಿಕ್ಕೆ ಬೇಕಾಗಿ ನಾವೇನ್ ಮಾಡ್ತೇವೆ, ಅಂತಹ ಮಿನಿಯೇಚರ್ಗಳನ್ನ ಹಾಕೊಂಡು ಅದನ್ನ ಡೆಕೋರೇಷನ್ಗೆ ಬೇಕಾಗಿ ಯೂಸ್ ಮಾಡ್ಕೊಳ್ತೇವೆ. ಅಟ್ರಾಕ್ಷನ್ ಮಾಡುವಂತಹ ಪವರ್ ಇರೋದು ರಾಹುಗೆ. ರಾಹು ಏನ್ ಮಾಡ್ತಾನೆ, ಆಕರ್ಷಣೆಗೆ ಒಳಪಡಿಸ್ತಾನೆ ಎಲ್ಲರನ್ನು ಕೂಡ, ಅದಕ್ಕೋಸ್ಕರ ಅದನ್ನ ಹಾಕಿರ್ತೇವೆ. ತಪ್ಪಂತೂ ಖಂಡಿತ ಅಲ್ಲ. ನಮ್ದೊಂದು ಸಮಾರಂಭ, ನಮ್ದೊಂದು ದೀಪಾವಳಿ, ನಮ್ದೊಂದು ಮದುವೆ ಏನೇ ಇದ್ರು ಕೂಡ ಅದನ್ನ ಹಾಕೊಂಡಿರ್ತೇವೆ ಸರ್. ಈಗ ಕೆಲವರು ಏನ್ ಮಾಡ್ತಾರೆ, ಈಗ ದೀಪಾವಳಿ ದಿನ ಇದನ್ನ ತರ್ತಾರೆ, ಅದನ್ನ ಹಾಕೊಂಡಿರ್ತಾರೆ, ಎಂಜಾಯ್ ಮಾಡ್ತಾರೆ, ಓಕೆ, ನೋ ಪ್ರಾಬ್ಲಮ್. ಈ ದೀಪಾವಳಿ ಕಳೆದ ನಂತರ ಅದನ್ನು ತೆಗೆದು ಮಡಚಿ ಮನೆಯೊಳಗೆ ಇಟ್ಟಿರ್ತಾರೆ. ಇಲ್ಲಿ ಕೂಡ ಏನಾಗುತ್ತೆ ಸರ್, ಕುಜ ಮತ್ತೆ ರಾಹುವಿನ ಪ್ರಾಬ್ಲಮ್ ಮತ್ತೆ ಕ್ರಿಯೇಟ್ ಆಗುತ್ತೆ. ಈ ಒಂದು ಬಲ್ಬ್ ಅಥವಾ LED bulb ಏನಿದೆ ಅಲ್ವಾ, ಇದು ಬಹಳ ವಿಶೇಷವಾಗಿ ರಾಹುವಿನ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಹೊಟ್ಟೆ ನೋವಿನ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಅದರ ಜೊತೆಗೆ ಸೊಂಟ ನೋವು ಬರ್ಲಿಕ್ಕೆ ಶುರುವಾಗುತ್ತೆ ಸರ್. ಸೊಂಟ ನೋವಿನ ಸಮಸ್ಯೆ, ಕಾಲಿನ ಸಮಸ್ಯೆ, ಕಾಲಿನ ಸಾಧಾರಣ ಮಟ್ಟಿಗೆ ತೊಡೆ ಇದೆಯಲ್ಲ, ತೊಡೆ ಮತ್ತೆ ನಿಮ್ಮ ಸೊಂಟ ಆ ಪಾರ್ಟ್ ತುಂಬಾನೇ ನೋವಿಗೊಳಗಾಗುತ್ತೆ. ಕೆಲವೊಂದು ಬಾರಿ ನಡಿಲಿಕ್ಕೆ ತಾಕತ್ತಿಲ್ಲ, ಆ ಪರಿಸ್ಥಿತಿ ಬರುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದೆ, ಏನಾಗಿದೆ ಗೊತ್ತಿಲ್ಲ. ಓವರ್ ಆಲ್ ಬೆನ್ನು ನೋವಿನ ಸಮಸ್ಯೆಗಳು ವಿಶೇಷ ರೀತಿಯಲ್ಲಿ ಬರುವ ಸಾಧ್ಯತೆ ಉಂಟು ಯಾವಾಗ ನೀವು ಈ LED bulb ಅಥವಾ ಈ ಮಿನಿಯೇಚರ್ಗಳನ್ನ ಮನೆಯೊಳಗೆ ಇಟ್ಟುಕೊಂಡಾಗ. ಇದು ಬಹಳ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ಉಂಟು ಸರ್, ಅರ್ಥ ಮಾಡ್ಕೊಳ್ಳಿ. ಈಗ ಸರ್ ತುಂಬಾ ಹಣ ಕೊಟ್ಟು ತಂದಿದೆ ಸರ್, ಏನ್ ಮಾಡೋಕ್ಕಾಗಲ್ಲ, ಈಗ ತೆಗೆದು ಬಿಸಾಡ್ಲಿಕ್ಕೂ ಅಲ್ಲ, ಏನ್ ಮಾಡೋಣ? ಸೊ ನಾನು ಹೇಳ್ತೀನಿ, ಅಂಥದ್ದೇನಾದ್ರು ಅನಿವಾರ್ಯತೆ ನಿಮ್ಗೆ ಇದ್ರೆ ಒಂದು ಈ ನ್ಯೂಸ್ ಪೇಪರ್ ಇದೆಯಲ್ಲ, ನ್ಯೂಸ್ ಪೇಪರ್ ಒಂದಷ್ಟು ನ್ಯೂಸ್ ಪೇಪರ್ ಅನ್ನ ಇಟ್ಟುಕೊಂಡು ಅದರ ಒಳಗಡೆ ಆ LED bulb ಅಥವಾ ಮಿನಿಯೇಚರ್ ಅನ್ನ ನೀವು ಹಾಕಿ ಅದನ್ನು ತುಂಬಾ ಚೆನ್ನಾಗಿ ಕ್ಲೋಸ್ ಮಾಡಿ ಅದರ ಮೇಲೆ ಪ್ಲಾಸ್ಟಿಕ್ ಅನ್ನ ತುಂಬಾ ಚೆನ್ನಾಗಿ ಕಟ್ಟಿ ಅದನ್ನೊಂದು ಬಾಕ್ಸ್ ಅಲ್ಲಿ ಇಟ್ಟು ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ.
ಇದು ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ ನಿಮಗೆ, ಪರವಾಗಿಲ್ಲ. ಓಕೆ, ತೊಂದರೆ ಇಲ್ಲ. ತೊಂದರೆ ಇಲ್ಲ ಅಂದ್ರೆ ಅದರ ಎನರ್ಜಿ ಹೊರಗೆ ಬರ್ತಾ ಇಲ್ಲ ಈಗ, ಅದರಿಂದಾಗಿ ಅದು ಅಂಥ ಸಮಸ್ಯೆ ಕ್ರಿಯೇಟ್ ಮಾಡಲ್ಲ. ಆದ್ರೂ ಕೂಡ ಸಮಸ್ಯೆ ಕ್ರಿಯೇಟ್ ಮಾಡಿದ್ರೆ ಮತ್ತೆ ಮನೆಯಿಂದ ಹೊರಗೆ ಹಾಕಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಖಂಡಿತ ಬರ್ಬೋದು. ಅಲ್ಲಿ ನೀವು ಡಿಸೈಡ್ ಮಾಡಬೇಕು, ಸೊಂಟ ಬೇಕಾ ಅಥವಾ ನಿಮಗೆ LED bulb ಬೇಕಾ, ಇದೆರಡನ್ನು ಡಿಸೈಡ್ ಮಾಡಿನೇ ನೀವು ಇಡಬೇಕಾದಂಥ ಅನಿವಾರ್ಯತೆ. ಓಕೆ, ನಂಗೆ ಗೊತ್ತಾಯ್ತು. ಈಗ ನಿಮಗೆ ಪಟಾಕಿ ಬಗ್ಗೆ ಹೇಳಿದೆ, ಆನಂತರ ಬಲ್ಬ್ ಬಗ್ಗೆ ಹೇಳಿದೆ, ಅಂದ್ರೆ ಮಿನಿಯೇಚರ್ ಬಗ್ಗೆ ಹೇಳಿದೆ. ಈಗ ಏನಾಗುತ್ತೆ ಗೊತ್ತಾ, ಸಣ್ಣ ಸಣ್ಣ ಬಲ್ಬ್. ಓಕೆನಾ ಸರ್, ಇದೆಲ್ಲ ನಮ್ಮ ಮನೆಯಲ್ಲಿದೆ, ತುಂಬಾ ವರ್ಷದಿಂದ ನಾವು ಫಾಲೋ ಮಾಡ್ತಾನೆ ಇದ್ದೇವೆ, ತುಂಬಾ ವರ್ಷದಿಂದ ದೀಪಾವಳಿ ಆಗುತ್ತೆ, ನಾವು ಅದನ್ನ ಮನೆಯಲ್ಲಿ ಇಟ್ಕೊಂಡೆ ನಮ್ಗೆ ಯಾವುದೇ ಸಮಸ್ಯೆ ಇಷ್ಟವರೆಗೆ ಕ್ರಿಯೇಟ್ ಆಗಿಲ್ಲ ಸರ್, ನಮ್ಮ ತುಂಬಾ ಚೆನ್ನಾಗಿದ್ದೇವೆ. ದಯವಿಟ್ಟು ಹೇಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಪ್ಪ, ನೀವು ಅದನ್ನು ಮನೆಯಿಂದ ಹೊರಗೆ ಹಾಕುವುದು ಬೇಡ, ಪಟಾಕಿಯನ್ನು ಮನೆಯೊಳಗೆ ಸ್ಟಾಕ್ ಮಾಡಿ ಇಟ್ಕೊಳ್ಳಿ. ಆನಂತರ ಏನು ಅದು ಬಲ್ಬ್ ಏನಿದೆ ಅಥವಾ ನಿಮ್ಮ LED bulb ಅದನ್ನು ಕೂಡ ಮನೆಯೊಳಗೆ ಇಟ್ಕೊಳ್ಳಿ. ಅಂಥವ್ರಿಗೆ ಈ ಒಂದು ನನ್ನ ಪ್ರೋಗ್ರಾಮ್ ಖಂಡಿತ ಅಲ್ವೇ ಅಲ್ಲ. ಯಾರಿಗೆ ಸಮಸ್ಯೆ ಆಗ್ತಾ ಉಂಟು ಅವ್ರು ಮಾತ್ರ ಮನೆಯಿಂದ ಹೊರಗೆ ಹಾಕಿ ಸರ್, ಬಾಕಿ ಎಲ್ಲರೂ ಕೂಡ ಅಲ್ಲಿಂದ ಇಟ್ಕೊಳ್ಳಿ. ಯಾಕಂದ್ರೆ ಕೆಳಗಡೆ ಬಂದು ಮತ್ತೆ ಬರಿಬೇಡಿ, ನಮ್ಮ ಮನೆಯಲ್ಲಿದೆ, ನೀವೇನು ಹೊಸ ಕಥೆ ಹೇಳ್ತೀರಾ, ನೀವು ಹಾಗೆ ಹೇಳ್ತೀರಾ, ಅದನ್ನು ನನಗೆ ಕೇಳಲಿಕ್ಕೇನೆ ಇಲ್ಲ, ನನಗೆ ಅದು ಬೇಕಾ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ತಾ ಇದ್ದೇನೆ ಹೊರತು ಬೇರೆ ಏನು ಕೂಡ ಮಾಡ್ತಾ ಇಲ್ಲ. ಓಕೆನಾ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಅದಕ್ಕೋಸ್ಕರ ನಮಗೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ಅದನ್ನು ಹಾಗೇನೆ ಇಟ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಪ್ರಾಬ್ಲಮ್ ಆಗ್ತಾ ಉಂಟು, ದಯವಿಟ್ಟು ಮನೆಯಿಂದ ಹೊರಗೆ ಹಾಕಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು ಅಂತ ಹೇಳ್ತೇನೆ. ಇನ್ನು ಅದನ್ನು ಪ್ರಶ್ನೆ ಮಾಡಬೇಡಿ ಸರ್, ನಾವು POP ಒಳಗಡೆ LED ಬಲ್ಬನ್ನು ಹಾಕಿದ್ದೇವೆ, ಅದನ್ನು ಉರಿಸ್ತಾ ಇದ್ದೇವೆ, ನಾನು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಮತ್ತೆ ಏನಾಗುತ್ತೆ, ನಮ್ಮ ವಿಡಿಯೋ ತುಂಬಾನೇ ಲೆಂತ್ ಆಗ್ಲಿಕ್ಕೆ ಶುರು ಆಗುತ್ತೆ, ಪ್ರಾಬ್ಲಮ್ ಕೂಡ ಆಗುತ್ತೆ, ಮತ್ತೆ ಕೇಳಿಸ್ಕೊಂಡಾಗ ಮೈಂಡ್ ಕೂಡ ಕಿರ್ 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 ಆಗ್ಲಿಕ್ಕೆ ಶುರುವಾಗುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ ಗೊತ್ತಾ, ಒಂದು ವಾಸ್ತುವಿನ ಒಂದು ಪರಿಸ್ಥಿತಿ ಇದೆಯಲ್ಲ ಅದು ಹೀಗೇನೆ. ಯಾಕಂದ್ರೆ ಮನೆಯಲ್ಲಿ ನೀವು ಏನೆಲ್ಲ ವಸ್ತುಗಳನ್ನ ಇಟ್ಟುಕೊಂಡಿರ್ತೀರ, ಆ ವಸ್ತುಗಳು ಏನ್ ಮಾಡ್ತವೆ, ನಿಮ್ಮ ಮನಸ್ಸನ್ನ ಕ್ರಿಯೇಟ್ ಮಾಡ್ತವೆ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಅನ್ನ ಕ್ರಿಯೇಟ್ ಮಾಡ್ತವೆ. ಅದರ ಮುಖಾಂತರ ಅದಕ್ಕೆ ಬಲ ಬಂದಾಗ ಅದು ಏನ್ ಮಾಡುತ್ತೆ, ನಿಮ್ಗೆ ಮ್ಯಾನಿಫೆಸ್ಟೇಷನ್ ಅನ್ನ ಕೊಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅಥವಾ ಒಳ್ಳೇದು ಅಥವಾ ಕೆಟ್ಟದ್ದು ಎರಡರಲ್ಲಿ ಒಂದನ್ನ ಅನುಭವಿಸಬೇಕಾದಂತ ಅನಿವಾರ್ಯತೆ ನಮ್ಮ ಪಾಲಿಗೆ ಒಂದು ಖಂಡಿತ ಬರೋದು. ಹಾಗಾದ್ರೆ ಟೆಕ್ನಿಕ್ ಈಗ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇದರ ಬಗ್ಗೆನೇ ಇವತ್ತು ಮಾತಾಡ್ಲಿಕ್ಕಿತ್ತು, ಇನ್ನು ಯಾವುದೇ ವಸ್ತುಗಳ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ ಬೇರೆ ವಸ್ತುಗಳನ್ನು ಇಟ್ಕೊಂಡಾಗ ಯಾವ ತರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ ಸರ್. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ಕಾರ್ಯಕ್ರಮ ನೋಡಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳುತ್ತಾ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.